ನಮ್ಮ ತಂದೆ ಆದರೂ ಒಂಚೂರು ಡ್ರಿಂಕ್ಸ್ ಮಾಡ್ತಾಯಿದ್ರು, ದಿನಕ್ಕೆ ಒಂದು ಮೂರು ಸಿಗರೇಟ್ ಸೇರ್ತಾಯಿದ್ರು. ನಮ್ಮ ತಾಯಿ ಏನೂ ಇಲ್ಲ, ದೇವರಂಥ ತಾಯಿ. ಯಾವ ಥರ ತಾಯಿ ಅಂತಂದರೆ, ಒಂದು ಸಲ ಇದೇ ಮದುವೆ ಆಗಿದ್ದ ವಿಷಯಕ್ಕೆ ನನಗೂ ನನ್ನ ತಂದೆಗೆ ಯಾವುದೋ ಒಂದು ಸ್ವಲ್ಪ ಸಣ್ಣ ಜಗಳ ಆಗಿ ಡಿಸ್ಟರ್ಬ್ ಆಗಿದೆ. ನಮ್ಮಮ್ಮ ಬಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗಿ ಒಂಚೂರು ಕುಡಿದ್ಬಿಟ್ಟು ಸೈಲೆಂಟಾಗಿ ಮಲ್ಕೊಂಬಿಡು ಹೋಗೋನು. ನೀವು ಹೇಳಿದಾಗೆ ಒಂದು ಟೈಮಲ್ಲಿ ನನಗೂ ಕರೆಕ್ಟು, ದುಡ್ಡು ಇಂಪಾರ್ಟೆಂಟು. ಇವತ್ತು ದುಡ್ಡು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಅಂದರೆ ಆಸೆಗೂ ದುರಾಸೆಗೂ ವ್ಯತ್ಯಾಸ ಇದೆ. ನನಗೆ ಆಸೆ ಇದೆ, ದುರಾಸೆ ಇಲ್ಲ ಅಂತ. ಸಾರಾಯಿ ಕತೆ ಏನು ಹೇಳ್ತಾ ಇದ್ದು ಅಂದರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಟೈಮು, ತಗೊಳ್ಳಿಲ್ಲ ಅಂದ್ರೆ ನಿದ್ದೆ ಬರಲ್ಲ ಆ ಥರದ್ದು ಪರಿಸ್ಥಿತಿ. ಸರಿ ನೋಡಿದ್ರೆ ಜೋಬಲ್ಲಿ ಒಂದು ಹತ್ತೆರಡು ರೂಪಾಯಿ ಮಾತ್ರ ಇತ್ತು. ನನ್ನ ಹೆಂಡತಿಗೆ ಹೇಳಿದೆ, ಒಂಚೂರು ಯಾರ ಥರ ಓನರ್ ಹತ್ರ ಒಂದು ಐದು ರೂಪಾಯಿ ಇಸ್ಕೊಂಡು, ಅವ್ನ ಹೆಂಡತಿ ಕೇಳಲ್ಲ ಅಂತ ಅಂದು ಸಖತ್ ಕಾಡ್ತಾ ಇತ್ತು. ಆಮೇಲೆ ಈ ಸಿನಿಮಾಗಳು ಅಥವಾ ಒಂದು ಮಾಡಿ ಒಂದಷ್ಟು ದುಡ್ಡು ಅಂತ ಬಂದಾಗ ಒಂದು ಏನೋ ಹಟ್ಟಕ್ಕೆ ಬಿದ್ದಿತ್ತು ಮನಸ್ಸು. ರೆಡ್ ಲೇಬಲ್ ಅಂತ ಒಂದಿದೆ, ಮೂರುವರೆ ಸಾವಿರ ಏನೋ ಅವಾಗಿತ್ತು ಫುಲ್ ಬಾಟ್ಲು. ಎರಡು ಫುಲ್ ಬಾಟ್ಲು ತಂದು ನನ್ನ ಹೆಂಡತಿಗೆ ಹೇಳಿದ್ರು, ಏಳು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಯಾಕಂದ್ರೆ ಅವತ್ತು ಎಂಟು ರೂಪಾಯಿ ನಂಬಲಿಲ್ಲ, ಇವತ್ತು ಏಳು ಸಾವಿರ ರೂಪಾಯಿ ಕೊಟ್ಟು ನಾನು ಕಾಸ್ಟ್ಲಿ ಡ್ರಿಂಕ್ಸ್ ತಂದು ಸ್ಕಾಚ್ ತಂದು ಕುಡಿತೀನಿ ಅಂತ ಹೇಳಿ ಕುಡಿದು ಅವತ್ತಿಗೆ ಆಗಿದ್ದ ಅವಮಾನಕ್ಕೆ ನಾನು ಸಮಾಧಾನ ಮಾಡ್ಕೊಂಡೆ, ಮಾಡಲಿಲ್ಲ.
ಯಾಕೆ ನಿಮ್ಗೆ ಅವ್ರಿಗೆ ಸೆಟ್ ಆಗಲ್ಲ?
ಆಮೇಲೆ ಅವ್ರಿಗೂ ಸುದೀಪ್ ದೂರ ಆಗೋಯ್ತು. ಮಾಣಿಕ್ಯ ಟೈಮಲ್ಲಿ ತಿರ್ಗಾ ಹೋದೆ, ಸರ್ ಏನಾದ್ರು ಮಾಡಬೇಕು ಸರ್, ಏನು ವರ್ಕೌಟ್ ಆಗ್ತಾ ಇಲ್ಲ ಅಂತ ಕೇಳಿದೆ. ಇಲ್ಲ ಐತಿ, ಎಲ್ಲ ಸಣ್ಣ ಪುಟ್ಟ ಮಾಡ್ಬಿಟ್ಟಿದ್ದೀನಿ ಇವಾಗ, ಬೇಡ ಮುಂದೆ ಯಾವಾಗ ನೋಡೋಣ ಅಂತ. ಮಾಣಿಕ್ಯ ಅಲ್ಲ,
ಕೆಂಪೇಗೌಡ.
ರನ್ನ ರನ್ನ ಟೈಮಲ್ಲೂ ಕೂಡ ಹೋಗಿ ಅಪ್ರೋಚ್ ಮಾಡಿದೆ, ಆಗಲಿಲ್ಲ. ಹಾಗಾಗಿ ಸುದೀಪ್ ನಿಂತ ಜಾಗದಲ್ಲಿ ಡೇಟ್ ಕೊಟ್ಟಿದ್ರು, ಬಳಸ್ಕೊಳ್ಳೋ ಯೋಗ ಯೋಗ್ಯತೆ ಹಣೆ ಬರ ನನಗಿಲ್ಲ.
ಸವಿ ಸವಿ ನೆನಪು ಸಾವಿರ ನೆನಪು.
ಅಂದರೆ ಲೈಫು ನೀವು ಹೇಳಿದ್ರಿ ದುಡ್ಡು ಇಂಪಾರ್ಟೆಂಟು ಅನ್ನೋದಕ್ಕೆ ನಿಜ.
ಇಲ್ಲ, ದುಡ್ಡಲ್ಲ, ನಾನು ಹೇಳಿದ್ದಂತ ಎಲ್ರಿ ಒಂದ್ ನಿಮಿಷ ಸರ್, ನಾನು ಹೆಂಗೆ ಹೇಳಿದೆ ಅಂತ ಹೇಳಿದ್ರೆ, ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ, ಒಂದ್ ಮನೆ ಮಾಡಬೇಕು, ಚೆನ್ನಾಗಿರ್ಬೇಕು, ಫೈ ಎಷ್ಟು ದುಡಿತೀವಿ, ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕಲ್ಲ, ಅಷ್ಟಕ್ಕೆ ತಾನೇ.
ಇಲ್ಲ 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 ಕಂಟಿನ್ಯೂ ಮಾಡ್ತೀನಿ. ಇಲ್ಲ, ಅದಕ್ಕೆ ಪೂರಕವಾದ ಒಂದು ಕಥೆ ಹೇಳ್ತೀನಿ. ಏನು ಗೊತ್ತಾ, ನಮ್ಮ ತಂದೆ ಕೂಡ ನಮ್ಮದು ನಾವಿರೋ ಇವಾಗ ಇದ್ದಿದ್ದ ಮನೆ ಮುಂದೆನೇ ಎರಡು ಸೈಟ್ ಇತ್ತು, ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ. ನಮ್ಮ ತಂದೆನೂ ಆಸೆ ಪಟ್ಟಿದ್ರು, ನಾನೇ ಐಡಿಯಾ ಕೊಟ್ಟಿದ್ದೆ, ಈ ಈ ಮನೆನ ಮಾರ್ಬಿಡೋಣ, ಮಾರ್ಬಿಟ್ಟು ಅಲ್ಲಿ ಒಂದು ಸೈಟಲ್ಲಿ ಮನೆ ಕಟ್ಬಿಟ್ಟು ಒಂದು ಸೈಟ್ ಇಲ್ಲೇ ಜೆ ಸಿ ನಗರದಲ್ಲೇ ಮಾಡೋಣ ಅಂತ.
ಎಲ್ಲಿ ಸರ್, ಎಲ್ಲಿ ಮನೆ ಇದ್ದಿದ್ದು?
ಆಮೇಲೆ ಫಸ್ಟ್ ಫಸ್ಟ್ ಲೇಟರ್ ನಮ್ಮ ತಂದೆಗೆ ಆಸೆ ಇರಲ್ಲ, ಅವರು ಕರೆಕ್ಟು, ಅವರು ಅಡಿಕೆ ಸಸಿ ಎಲ್ಲ ತಂದಿಟ್ಬಿಟ್ಟು ಹಿತ್ಲಲ್ಲಿ ಅಡಿಕೆ ಸಸಿ ಎಲ್ಲ ಬೆಳಿಬೇಕು, ಆ ಮನೆ ಕಟ್ಟಬೇಕು ಅಂತೆಲ್ಲ ಪಾಪ ಅವರೂ ಅಂದ್ಕೊಂಡ್ರು. ಬಟ್ ನಮ್ಮಪ್ಪ ಐವತ್ನಾಲ್ಕಕ್ಕೆ ಅವ್ರು ಆರು ವರ್ಷದ ಸರ್ವಿಸ್ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ನಮ್ಮ ತಂದೆ ಯಾರ ಹತ್ರನೂ ಯಾರಿಗೂ ಮೋಸ ಮಾಡಿದವರಲ್ಲ ಅಥವಾ ಕೆಟ್ಟ ಮನುಷ್ಯ ಅಲ್ಲ. ಅವರು ದೇವಸ್ಥಾನ ಕಟ್ಟಿದ್ರು, ಏರಿಯಾನ ಡೆವಲಪ್ ಮಾಡೋಕ್ಕೆ ಓಡಾಡಿದರು, ಸೋಷಿಯಲ್ ವರ್ಕ್ ಮಾಡಿದರು. ಒಂದು ದಿನ ಕೂಡ ಪೂಜೆ ತಪ್ಪಿಸ್ತಾ ಇರಲಿಲ್ಲ. ಮುದ್ದೆ ಬೇಕಾದ್ರೆ ಫಾಸ್ಟಾಗಿ ತಿನ್ನೋರು, ಬಟ್ ಪೂಜೆನ ಪೂಜೆ ಮಾಡ್ಕೊಂಡು ಹೋಗೋರು. ಆ ಥರ ದೈವಭಕ್ತರು. ನಮ್ಮ ತಂದೆ ತೀರ್ಕೊಂಡಾಗ ಕೂಡ ಅವ್ರ ಪಾ ಪಾಕೆಟಲ್ಲಿ ಒಂದು ನಿಂಬೆಹಣ್ಣು ಕೂಡ ಇತ್ತು. ಯಾವ ದೇವರು ಕಾಪಾಡಲಿಲ್ಲ. ನಮ್ಮ ತಾಯಿಗೆ ಐವತ್ನಾಲ್ಕು ವರ್ಷ. ಯಾವುದೋ ಹಳ್ಳಿಗಾಡಿಂದ ಬಂದು ನಮ್ಮ ತಂದೆ ಜೊತೆ ಮಾಡಿಕೊಂಡು ನಾಲ್ಕು ಮಕ್ಕಳನ್ನ ಸಾಕೊಂಡು ಹೂವು ಕಟ್ಕೊಂಡು ಇನ್ನೊಂದು ಮಾಡಿಕೊಂಡು ಅಕ್ಕಪಕ್ಕದ ಮನೆಯವ್ರ ಜೊತೆ ಕೂಡ ಮಾತಾಡ್ತಿರ್ಲಿಲ್ಲ. ಅವ್ರಿಗೆ ಕ್ಯಾನ್ಸರು, ಐದು ವರ್ಷ ನರಳಿದ್ರು.
ಅಲ್ಲಿಗೆ ನಾನು ಯಾವುದೋ ಶಕ್ತಿಗಳು ನಮ್ಮನ್ನು ಕಾಪಾಡ್ಬಿಡ್ತವೆ, ಯಾವುದೋ ಶಕ್ತಿ ನಮ್ಮ ಹಿಂದೆ ಇರುತ್ತೆ, ಇವೆಲ್ಲವೂ ಸುಳ್ಳು ಅನ್ನೋದು ರಿಯಲೈಸ್ ಆಯಿತು. ಮನುಷ್ಯನ ಜೀವನದಲ್ಲಿ ನಡೆಯೋ ಘಟನೆಗಳಿಂದಲೇ ಅವನು ಪರಿಪಕ್ವತೆ ಆಗೋದು, ಮತ್ತು ನಮ್ಮನ್ನು ನಾವು ಯೋಚನೆಗೆ ಹಚ್ಚಬೇಕು ಅಂತ ಹೇಳೋದು. ನಾನು ಅಲ್ಲಿವರೆಗೂ ನಾನು ಪ್ರತಿದಿನ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೆ. ಆ ಥರದ್ದೇ ಒಂದು ಏನು ಜಗತ್ತೆಲ್ಲ ಏನು ನಂಬುತ್ತೋ ಆ ನಂಬಿಕೆಯಲ್ಲೇ ನಾನು ಇದ್ದೆ. ಸರಿ, ಆ ಥರದ್ದು ಶಕ್ತಿ ಇದ್ದರೆ ನಮ್ಮಮ್ಮಂಗೂ ಐವತ್ನಾಲ್ಕು, ನಮ್ಮ ಅಪ್ಪಂಗೂ ಐವತ್ನಾಲ್ಕು. ನಾನು ನಮ್ಮ ತಂದೆ ತಾಯಿ ಅಂತಲ್ಲ, ಪ್ರತಿಯೊಬ್ಬರು ಮಕ್ಕಳು ಅವ್ರ ತಂದೆ ತಾಯಿ ಬಗ್ಗೆ ಗ್ರೇಟ್ ಅಂತಾರೆ. ನಾನು ಹೇಳ್ತೀನಲ್ಲ, ನಮ್ಮ ನಮ್ಮ ತಾಯಿ ಅಂತೂ, ನಮ್ಮ ತಂದೆ ಆದರೂ ಒಂಚೂರು ಡ್ರಿಂಕ್ಸ್ ಮಾಡ್ತಾಯಿದ್ರು, ದಿನಕ್ಕೆ ಒಂದು ಮೂರು ಸಿಗರೇಟ್ ಸೇರ್ತಾಯಿದ್ರು. ನಮ್ಮ ತಾಯಿ ಏನೂ ಇಲ್ಲ, ದೇವರಂಥ ತಾಯಿ. ಯಾವ ಥರ ತಾಯಿ ಅಂತಂದರೆ, ಒಂದು ಸಲ ಇದೇ ಮದುವೆ ಆಗಿದ್ದ ವಿಷಯಕ್ಕೆ ನನಗೂ ನನ್ನ ತಂದೆಗೆ ಯಾವುದೋ ಒಂದು ಸ್ವಲ್ಪ ಸಣ್ಣ ಜಗಳ ಆಗಿ ಡಿಸ್ಟರ್ಬ್ ಆಗಿದೆ. ನಮ್ಮಮ್ಮ ಬಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗಿ ಒಂಚೂರು ಕುಡಿದ್ಬಿಟ್ಟು ಸೈಲೆಂಟಾಗಿ ಮಲ್ಕೊಂಬಿಡು ಹೋಗು, ಸುಮ್ಮನೆ ನೆಮ್ಮದಿ ಯಾಕೆ ಹಾಳು ಮಾಡ್ಕೋತೀಯ, ನೆಮ್ಮದಿ ಮಲ್ಕೋ ಹೋಗು ಅಂತ. ಆ ಥರದ್ದು ತಾಯಿ. ಐವತ್ನಾಲ್ಕು ವರ್ಷ, ಐವತ್ನಾಲ್ಕು ಅಂದರೆ ನಮ್ಮಮ್ಮಂಗೆ ಫಾರ್ಟಿ ಏಯ್ಟ್ ಇರುವಾಗಲೇ ಏನೋ ಕ್ಯಾನ್ಸರ್ ಕಾಣಿಸ್ಕೊಂಡಿದ್ದು. ಆಮೇಲೆ ಕ್ಯೂರ್ ಆಯಿತು, ಆಪ್ರೇಷನ್ ಮಾಡಿಸಿದ್ವಿ, ಮತ್ತೆ ಸ್ಪ್ರೆಡ್ ಆಗೋಯ್ತು. ಕಣ್ಮುಂದೆ ಸಾವು, ಫಿಫ್ಟಿ ಫೋರ್. ಎಲ್ಲಿದೆ, ಯಾವ ಶಕ್ತಿ ಇದೆ, ಏನು ಮಾಡಿದರು? ಯಾರು ಕೇಳಿದ್ರೆ ಏನು ಹೇಳ್ತಾರೆ, ಓ ಹಿಂದೆ ಮಾಡಿರೋ ಕರ್ಮ ಫಲ ಅಂತ. ಹುಟ್ಟ ಮಗು ಮಕ್ಕಳುಗಳ ಕಾಯಿಲೆಗಳು ಬರ್ತವೆ, ಅವ್ರಿಗೇನು ಗೊತ್ತೇ ಇರಲ್ಲ. ಆ ಕರ್ಮ ಫಲ ಅವ್ರಿಗೇನು ಗೊತ್ತಾಗುತ್ತೆ, ಹೆಂಗೆ ಹೆಂಗೆ ಕೊಟ್ಬಿಡ್ತಾನೆ. ಸೊ ಅಲ್ಲಿಗೆ ಇಲ್ಲಿ ಯಾವುದೋ ಶಕ್ತಿಗಳಿದೆ, ಯಾವುದೋ ಪೂಜೆ ಪುನಸ್ಕಾರ ಹೋಮ ನಮ್ಮನ್ನು ಕಾಪಾಡುತ್ತೆ, ಇವೆಲ್ಲವೂ ಒಂದು ಭ್ರಮೆ. ತುಂಬ ಖುಷಿ ಕೊಡುತ್ತೆ ನಮ್ಮ, ಆದರೆ ಒಂದು ಉತ್ತೇಜನ ಕೊಡುತ್ತೆ, ಭರವಸೆ ಕೊಡುತ್ತೆ ಜನರಿಗೆ, ನಾನು ಮಾಡಿದ್ದೀನಿ ಇದಾಗ್ಬಿಡುತ್ತೆ ಅಂತ. ವಾಸ್ತವ ಗೊತ್ತಾದಾಗ ನಂತರ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿವರೆಗೂ ಅನುಭವಿಸ್ಲಿ. ಸೊ ಈ ಇನ್ಸಿಡೆಂಟ್ ಹಾಂ ಇದು ಇದು ಕರೆಕ್ಟು. ಇಲ್ಲಿ ವಾಪಸ್ ಪಾಯಿಂಟಿಗೆ ಬರ್ತೀನಿ. ನೀವು ಹೇಳಿದಾಗೆ ಒಂದು ಟೈಮಲ್ಲಿ ನನಗೂ ಕರೆಕ್ಟು, ದುಡ್ಡು ಇಂಪಾರ್ಟೆಂಟು. ಇವತ್ತು ದುಡ್ಡು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಅಂದರೆ ಆಸೆಗೂ ದುರಾಸೆಗೂ ವ್ಯತ್ಯಾಸ ಇದೆ. ನನಗೆ ಆಸೆ ಇದೆ, ದುರಾಸೆ ಇಲ್ಲ ಅಂತ. ಹಾಂ, ಇದ್ರದ್ದು ಪಾಯಿಂಟ್ ಹೇಳ್ತೀನಿ. ಒಂದು ಒಂದು ಟೈಮಲ್ಲಿ ಲೈಫಲ್ಲಿ ಅಂದರೆ ನೈಂಟಿ ಫೋರಲ್ಲಿ ನೈಂಟಿ ಫೋರ್ ಟೈಮಲ್ಲಿ ನನ್ನ ತುಂಬ ಕೆಲವು ಸಲ ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಒಂದಷ್ಟು ದುರ್ಘಟನೆಗಳು, ತುಂಬ ಪೇನ್ಫುಲ್ ಡೇಸ್ಗಳು ನಡೆದಿದೆ. ಆ ಹಂತದಲ್ಲಿ ನಾನು ಯಲಹಂಕದಲ್ಲಿದ್ದೆ. ಯಲಹಂಕದಲ್ಲಿದ್ದ ಸಂದರ್ಭದಲ್ಲಿ ಡಿಸ್ಟರ್ಬೆನ್ಸಲ್ಲಿ ಒಂಚೂರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೆ. ದುಡ್ಡಿದ್ದಾಗ ವೈನ್ ಶಾಪ್ಗೆ ಹೋಗ್ತಾ ಇದ್ವಿ. ದುಡ್ಡಿಲ್ಲದಾಗ ನಮ್ಮ ಜೊತೆ ಒಬ್ಬ ನಮ್ಮ ಗಾರ್ಮೆಂಟ್ ಸೂಪರ್ವೈಸರ್ ಒಬ್ಬ ಇದ್ದ, ಸಾರಾ ಅಂಗಡಿ ಕರ್ಕೊಂಡು ಹೋಗ್ತಾ ಇದ್ದ. ಅವಾಗ ಎಂಟು ರೂಪಾಯಿ ಹತ್ತು ರೂಪಾಯಿ ಪಾಕೆಟ್ ಬರೋದು ಇವಾಗೆಲ್ಲ. ಆ ಒಂದಿನ ಎರಡು ದಿನ ಹೋಗಿಟ್ಟ ಮೇಲೆ ಸಾರಾ ಅಂಗಡಿಗೆ ಹೋಗ್ತಾ ಇದ್ವಿ. ಒಂದು ದಿನ ನೋಡ್ತೀನಿ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ನಾವೊಂದು ಬಾಡಿಗೆ ಮನೇಲಿದ್ವಿ. ನಾನು ಹೆಂಡತಿಗೆ ಹೇಳಿದೆ, ಓನರ್ ಹತ್ರ ಒಂದು ಐವತ್ತು ರೂಪಾಯಿ ಇಸ್ಕೊಂಬರ್ತೀನಿ ನೋಡಿ, ಕೊಡ್ತೀನಿ ಸಂಬಳ ಬಂದಮೇಲೆ ಅಂತ. ಅವನು ಹೆಂಡತಿ ಸ್ವಾಭಿಮಾನಿ ನನಗಿಂತ, ನಾನು ಕೇಳಲ್ಲ ಅಂದ. ಸರಿ, ನನ್ನ ಹತ್ರ ಎಂಟು ಹತ್ತು ಹನ್ನೆರಡು ರೂಪಾಯಿ ಏನೋ ಇತ್ತು. ಅದೇ ಧೈರ್ಯದ ಮೇಲೆ ಸಾರಾ ಅಂಗಡಿಗೆ ಹೋದೆ. ಹೋಗ್ಬಿಟ್ಟು ಸ್ವಲ್ಪ ಮಾಮೂಲಿ ಇನ್ಶರ್ಟ್ ಗಿನ್ಶರ್ಟ್ ಮಾಡ್ಕೊಂಡು ಡೀಸೆಂಟಾಗಿ ಕಾಣ್ತೀನಲ್ಲ, ನಂಬಿಡ್ತಾನೆ ಅನ್ನೋದು ನಂಬಿಕೆ ನನಗೆ. ಗುರು, ಒಂದು ಪ್ಯಾಕೆಟ್ ಕಾಸಿದೆ, ಇನ್ನೊಂದು ಪ್ಯಾಕೆಟ್ ಕೊಡು, ನಾಳೆ ಕೊಡ್ತೀನಿ ಅಂತ ಕೇಳಿದೆ. ಅವ್ನು ಕೊಡಲಿಲ್ಲ. ಆಗಲ್ಲ ರೀ ಅಂದ್ಬಿಟ್ಟ. ಎಂಥ ಅವಮಾನ ಆಗೋಯ್ತು ಅಂದರೆ ನನಗೆ, ನಾನು ಯಾವತ್ತೂ ಆ ಥರ ಸ್ಥಿತಿಗೆ ಹೋಗಿರಲಿಲ್ಲ ಅಥವಾ ಹಿಂಗಾಗ್ಬಿಡ್ತಲ್ಲ ಅಂತ.
ಚಾನ್ಸ್ ಇಲ್ಲ ಸರ್.
ಏನಂದರೆ ಒಂದು ಟೈಮಲ್ಲಿ ಅದೇ ನೀವು ಹೇಳಿದ್ದು ಪಾಯಿಂಟೇ, ಅಂದರೆ ದುಡ್ಡು ದುಡ್ಡು ಬೇಕು ಅನ್ನೋ ಥರದ್ದು, ಬಟ್ ನನಗೆ ದುಡ್ಡು ಆಗ್ತಾ ಇಲ್ಲ. ಆ ಥರದ್ದು ನಿಜವಾಗ್ಲೂ ಪಾ ಪ್ಲಾನ್ ಮಾಡಿಕೊಂಡು ಸುದೀಪ್ ಹತ್ರ ನಾವು ಕೇಳಿ, ಬಾಸ್ ನಿಮ್ದೊಂದು ಐದಾರು ದಿವಸ ಡೇಟ್ ಬೇಕು, ಡೈರೆಕ್ಷನ್ ಮಾಡ್ತಿದ್ಯಾ ಅಂತ. ಇಲ್ಲ, ನಿಮ್ಮನ್ನು ಇಟ್ಕೊಂಡು ದುಡ್ಡು ಮಾಡಬೇಕು ಅನ್ಕೊಂಡಿದ್ದೀನಿ, ಇದೇ ಸ್ಟ್ರೈಟ್ ಲೈನ್. ಏನು ಅಂದ್ಕೊಂಡಿದ್ಯಾ? ಒಂದು ಕತೆ ಮಾಡ್ಕೊಂಡಿದ್ದೀನಿ, ನಿಮ್ಮ ಡೇಟೇ ನನ್ನ ಇನ್ವೆಸ್ಟ್ಮೆಂಟು, ಇನ್ನು ಬೇರೆಯವ್ರು ದುಡ್ಡು ಹಾಕಿ ಒಂದು ಸಿನಿಮಾ ಮಾಡೋಣ. ಸರಿ, ಲೈನ್ ಏನು ಅಂತ ಅಂದರು. ಅಲ್ಲೇ ನಿಂತ್ಕೊಂಡು ಒಂದು ಸಿಗರೇಟ್ ಹಚ್ಬಿಟ್ಟು ಶಂಕರೇಗೌಡರ ಆಫೀಸ್ ಹೊರಗಡೆ ನಿಂತ್ಕೊಂಡು ನನ್ನ ಕತೆ ಹೇಳಿದೆ. ಅವ್ರಿಗೆ ಇಷ್ಟ ಆಯಿತು. ಯಾವಾಗ ಅಂದ್ಕೊಂಡಿದ್ಯಾ? ನಾನು ಸ್ಕೆಡ್ಯೂಲ್ ಹಾಕೊಂಡು ಹೋಗಿದ್ದೆ, ಪ್ರೀ ಪ್ರೊಡಕ್ಷನ್ ಯಾವಾಗ, ಪ್ರೊಡಕ್ಷನ್ ಯಾವಾಗ, ಪೋಸ್ಟ್ ಪ್ರೊಡಕ್ಷನ್ ಯಾವಾಗ ಅಂತ ಕ್ಲೀನಾಗಿ ತೋರಿಸಿದೆ. ಒಂದು ಕೆಲಸ ಮಾಡು. ಅವಾಗ ದ್ವಾರಕೀಶ್ ಅವ್ರ ಮಗ ಯೋಗಿ ಅವರು ಇವರು ಡೇಟ್ಸ್ ಎಲ್ಲ ನೋಡ್ತಾ ಇದ್ರು. ಇವ್ರು ಹಾಗೆ ಕೇಳಿದ್ರು, ಸ್ಮಾಲ್ ಯಾವಾಗ ಇದು ಶಂಕರನ್ ಯಾವಾಗ ಮುಗಿಯುತ್ತೆ ಅಂತ. ಅವ್ರೇನೋ ಒಂದು ಡೇಟ್ ಹೇಳಿದ್ರು. ಇವ್ರನ್ನ ನಂಬ್ಕೋಬೇಡ, ಒಂದು ತಿಂಗಳು ಮುಂದಕ್ಕೆ ಹಾಕು, ಬೈ ಚಾನ್ಸ್ ಇವ್ರು ಡಿಲೇ ಮಾಡಿದ್ರೆ ನಿಂಗೆ ಪ್ಲಾನಿಂಗ್ ಎಡವಟ್ ಆಗುತ್ತೆ, ಸೊ ಒನ್ ಮಂತ್ ಮುಂದಕ್ಕೆ ಹಾಕೋ ಅಂತ ಹೇಳಿ ನಿಂತಿದ್ದ ಜಾಗದಲ್ಲಿ ಐದು ದಿನ ನನಗೆ ಫ್ರೀ ಡೇಟ್ ಕೊಟ್ಟರು.
ನಿಮ್ದು ಸುದೀಪ್ದು ಅಷ್ಟು ಬಾಂಡಿಂಗ್ ಇತ್ತು.
ಬಾಂಡಿಂಗ್ ಅದಿಷ್ಟು ಸರಿ, ಯಾವುದೋ ರೂಪದಲ್ಲಿ ಏನೋ ದುಡ್ಡು ಮಾಡೋಕೆ ಆಗ್ತಿರ್ಲಿಲ್ಲ, ಸರಿ ಏನೋ ಮಾಡೋಣ ಅಂತ ನೇರವಾಗಿ ಸುದೀಪ್ ಅವ್ರಿಗೆ, ಸರ್ ನಿಮ್ಮನ್ನ ಇಟ್ಕೊಂಡು ನಾನು ದುಡ್ಡು ಮಾಡ್ತೀನಿ. ಓಕೆ, ಅವರು ಒಂದು ಮರು ಮಾತಾಡದೆ ನಿಂತ ಜಾಗದಲ್ಲಿ ಕತೆ ಕೇಳಿ ಡೇಟ್ ಕೊಟ್ಟರು.
ಇದು ಯಾವ ಇಯರ್ ಅಲ್ಲಿ?
ಇದು ಕೆಂಪೇಗೌಡ ಮುಂಚೆ, ಕೆಂಪೇಗೌಡ ಬರೋದಕ್ಕೆ ಮುಂಚೆ ಅಥವಾ ಕೆಂಪೇಗೌಡ ಆದ್ಮೇಲೆ ಮೊನ್ನೆ ಶಂಕರೇಗೌಡರ ಆಫೀಸಲ್ಲಿ, ನನಗೆ ಎಕ್ಸಾಕ್ಟ್ ಇಯರ್ ನೆನಪಿಲ್ಲ, ನೀವೆಲ್ಲ ನೀವು ಸಂಖ್ಯೆಗಳೇ ಕೇಳ್ತೀರಾ, ನನಗೆ ಸಂಖ್ಯೆಗಳು.
ಹ್ಮ್. ಅದೇ ಇವಾಗ ಸುದೀಪ್ ಒಂದು ಡೇಟ್ ತಗೋಬೇಕಂದ್ರೆ ಎಷ್ಟು ದಿನ ಕ್ಲಿನಿಕ್ ಕೊಡ್ತಾರೆ?
ಹಾ, ಕೆಂಪೇಗೌಡ ಈಗ ಬಂದಿರಲಿಲ್ಲ ಇನ್ನ ಅವಾಗ
ಟೂ ತೌಸಂಡ್ ಲೆವೆನ್ ಟ್ವೆಲ್ ಆ ರೇಂಜ್ ಅನ್ಕೊಳ್ತೇನೆ.
ಇರ್ಬೇಕಾದ್ರು. ಹಾ ಸರಿ, ಡೇಟ್ ಕೊಡ್ತೀರ ಅಂದ್ರೆ ನಾನೇನು ಮಾಡಿದೆ, ಅಲ್ಲಿಂದ ಒಬ್ಬ ಪ್ರೊಡ್ಯೂಸರ್ನ ಸರ್ಚ್ ಮಾಡಿದೆ.
ಹ್ಮ್.
ಮುಸಂಜೆ ಮಹೇಶ್ ಡೈರೆಕ್ಷನ್ ಮಾಡೋದು, ವಿ ಶ್ರೀಧರ್ ಮ್ಯೂಸಿಕ್ ಮಾಡೋದು ಅಂತ ಒಬ್ಬ ಪ್ರೊಡ್ಯೂಸರು ಸಿಕ್ಕಿದ್ರು. ಪ್ರೊಡ್ಯೂಸರ್ ಹೆಸರು ಬೇಡ ಬಿಡಿ ಪಾಪ. ವರ್ಕ್ ಸ್ಟಾರ್ಟ್ ಆಗುತ್ತೆ. ನಾನೇನು ಮಾಡಿದೆ, ಸರಿ ಒಂದು ಕನ್ಫರ್ಮೇಷನ್, ಆ ಪ್ರೊಡ್ಯೂಸರ್ಗೂ ನಂಬೇಕಲ್ಲ ಸುದೀಪ್ ಡೇಟ್ ಕೊಟ್ಟಿದ್ದಾರೆ ಅಂತ, ಒಂದು ಸ್ಮಾಲ್ ಅಮೌಂಟ್ ತೊಗೊಂಡೋಗ್ಬಿಟ್ಟು ಸುದೀಪ್ಗೆ ಅಡ್ವಾನ್ಸು ಮಾಡಿಸ್ದೆ. ಓ ನನಗೆ ದುಡ್ಡು ಕೊಡಂಗೆ ಆಗ್ಬಿಟ್ಟ ನೀನು ಅಂತ ಸುದೀಪ್ ಜೋಕ್ ಮಾಡಿದ್ರು. ಸರ್ ಒಂದು ಪ್ರೊಡ್ಯೂಸರ್ ಕನ್ಫರ್ಮೇಷನ್ಗೆ, it's not ಯಾರು ಪೇಮೆಂಟ್ ಅಲ್ಲ, ಅದು ಸುಮ್ಮನೆ ಕನ್ಫರ್ಮೇಷನ್ ಅನ್ನೋ ಥರ. ವರ್ಕ್ ಸ್ಟಾರ್ಟ್ ಆಯಿತು, ಕಂಪೋಸಿಂಗ್ ಶುರು ಆಯಿತು, ಎಲ್ಲ ಆಯಿತು. ನಾನು ಪ್ರೊಡ್ಯೂಸರು, ಇನ್ನೊಬ್ಬರು ಪ್ರೊಡ್ಯೂಸರು, ಡೈರೆಕ್ಟರ್ ಬಂದು ಮುಸಂಜೆ, ಈ ಥರದ ಪ್ಲಾನಿಂಗ್ ಆಯಿತು. ಒಂದು ಹಂತ ಬರುತ್ತೆ, ಆ ಸಿನಿಮಾ ಹೆಸರು ಬಂದು ದೀಪು the hero ಅಂತ. ಒಂದು ಸ್ಕೂಲ್ ಹುಡುಗನ ಮತ್ತು ಒಬ್ಬ ಸೂಪರ್ ಸ್ಟಾರ್ನ ಸಂಬಂಧದ ಒಂದು ಕತೆ ಮಾಡಿದ್ದು. ಆ ಥರದ ರಿಲೇಟ್ ಮಾಡಿ ತುಂಬ ಚೆನ್ನಾಗಿ ನ್ಯೂಸು ಆಗಿತ್ತು ಆ ಟೈಮಲ್ಲಿ. ಒಂದು ಟೈಮ್ ಬರುತ್ತೆ, ಪ್ರೊಡ್ಯೂಸರ್ ಬರ್ತಾರೆ, ಯತಿರಾಜ್ ಖುಷಿಯಾಗಿ ಬರ್ತಾರೆ, ಕರೆಕ್ಟ್, ಒಬ್ಬ ಒಂದು ಒಂದು ಚಾನಲ್ ಜೊತೆ ಮಾತಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸಿನಿಮಾ ಬಜೆಟ್ ಅವತ್ತಿನ ಕಾಲಕ್ಕೆ ಅರವತ್ತರಿಂದ ಎಪ್ಪತ್ತು ಲಕ್ಷ ದಾಟ್ತಾ ಇರಲಿಲ್ಲ, ಅಷ್ಟೇ ಪ್ಲಾನಿಂಗ್ ಇದ್ದಿದ್ದು. ಎಂಬತ್ತು ಅನ್ಕೊಂಡ್ರು ದೊಡ್ಡದೆ, ಬಟ್ ಇವರು ಒಂದು ಚಾನಲ್ಗೆ ಹೋಗಿ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಮಾತಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರೇನು ಹೇಳಿದ್ರು ನನಗೆ, ಯತಿರಾಜ್ ಚಾನಲ್ ಏನಾದ್ರು ಕೇಳಿದ್ರೆ ಫುಲ್ ಪ್ಲೆಡ್ಜ್ ಇದ್ದಾರೆ ಅಂತ ಹೇಳಿ. ನಮಗೆ ಸುದೀಪ್ ಗೆಸ್ಟ್ ಅಪಿಯರೆನ್ಸ್ ಅವರೇ ಕತೆ ಹೇಳೋದು, but forty five percent forty to fifty percent Sudeep ಇರ್ತಾರೆ, ಬಟ್ ಅವರೇ ಹೀರೋ ಅಲ್ಲ. ಇವ್ರೇನಂದ್ರೆ ಫುಲ್ಲು ಅವರೇ ಇದ್ದಾರೆ ಅನ್ನೋ ಥರ ಹೇಳಿ ಅಂತ. ಇಲ್ಲ ಇಲ್ಲ, ಹಂಗೆ ಸುಳ್ಳು ಹೇಳೋಕ್ಕಾಗಲ್ಲ, ಅದು ಸುದೀಪ್ ಅವರು ನಾಳೆಗೆ ಕೆಟ್ಟ ಹೆಸರು ಬರುತ್ತೆ, ನನಗೂ ಕೆಟ್ಟ ಹೆಸರು ಬರುತ್ತೆ. ಎಷ್ಟೇ ಫ್ರೆಂಡ್ಸ್ ಅಂತಲೇ ಹೇಳಿ, ಅವ್ರು ಎಂಬತ್ತೇ ಕೊಡಲಿ, ನಮ್ಮ ಕಾಸು ಅಲ್ಲೇ ಬಂದ್ಬಿಡ್ತಲ್ಲ, ಮಿಕ್ಕಿದೆಲ್ಲ ಲಾಭ ಮಾಡ್ಕೋಬೋದಲ್ಲ ಅಂತ. ಏನೈತೆ ರಾಜ್ ಹಿಂಗೆ ಮಾತಾಡ್ತೀರಾ ಅಂತ ನಾನು ಒಂದೇ ಮಾತಾಡಿದ್ದು, ನನಗೆ ಇಲ್ಲಿಂದ ನೆಕ್ ಅಭ್ಯಾಸ, ಇಲ್ಲಿಂದ ನೆಕ್ಕಷ್ಟು ಆಸೆ ಇಲ್ಲ. ಹಿಂಗಂದ್ರೆ ಕಷ್ಟ ಆಗುತ್ತೆ ಅಂತ, ಕಷ್ಟ ಆದರೆ ಬಿಟ್ಟು ಬಿಟ್ಟು ಬಿಟ್ಬಿಡಿ ಅಂತ. ಸಿನಿಮಾ ಹಂಗೆ ಸ್ಟಾಪ್ ಆಯಿತು. ಆಮೇಲೆ ಅವ್ರು ಕೊಟ್ಟಿದ್ದ ಅಡ್ವಾನ್ಸನ್ನ ನಾನು ಸುದೀಪ್ ಕೇಳಿದೆ, ಮ್ಯಾಟ್ರು ಸರ್ ಪ್ರೊಡ್ಯೂಸರ್ ಯಾಕೋ ಅಷ್ಟು ಸೆಟ್ ಆಗ್ತಾ ಇಲ್ಲ, ನಿಮ್ಮ ಅಡ್ವಾನ್ಸ್ ರಿಟರ್ನ್ ಮಾಡಿಬಿಡಿ, ನಾನು ಬೇರೆ ಯಾರಿಗಾದ್ರು ಪ್ಲಾನ್ ಮಾಡ್ತೀನಿ ಅಂತ. ಸರಿ, ಅದೇ ಥರನೇ ಸುದೀಪ್ ಕೊಟ್ಟಿದ್ದು ಅಡ್ವಾನ್ಸ್ ಕೊಟ್ಟರು. ಇದೇ ಗಾಂಧಿ ಬಜಾರ್ ಎಸ್ ಎಲ್ ಇಲ್ಲಿ ಕರೆಸಿ ಆ ಪ್ರೊಡ್ಯೂಸರ್ನ, ಒಬ್ಬ ಸೂಪರ್ ಸ್ಟಾರು ಅಡ್ವಾನ್ಸ್ ವಾಪಸ್ ಕೊಡಲ್ಲ ಫಸ್ಟ್ ಆಫ್ ಆಲ್, ಅವ್ರು ಕೊಟ್ಟಿದ್ದಾರೆ ಅದು ಅವ್ರ ನಿಯತ್ತು, ಅವ್ರು ಕೊಟ್ಟರು ಅಂತ ನಾನು ನಿನಗೆ ಕೊಡ್ಬೇಕಂತೇನಿಲ್ಲ, ನಾನು ನಿನಗೆ ತಂದು ಕೊಡ್ತಾ ಇದ್ದೀನಿ, ಅದು ನನ್ನ ನಿಯತ್ತು ಅಂತೇಳಿ ದೀಪು the hero ಹಂಗೆ ಮುಗಿದೋಯ್ತು.
ನೀವು ಬೇರೆ ಪ್ರೊಡ್ಯೂಸರ್ ಹುಡುಕ್ಬೋದಿತ್ತಲ್ಲ.
ಅದು ಅಲ್ಲಿ ಏನಾಯ್ತು, ಮುಂದೆ ಮುಂದೆ ಹೋಗಿ ನಾನು ಇನ್ನೊಬ್ರು ಪ್ರೊಡ್ಯೂಸರ್ ಸಿಕ್ಕಿದ್ರು. ಇನ್ನು ಅವರು ನಂಬೋದೇ ನಂಬಿಕೆನೇ ಇಲ್ಲ, ಏನೋ ಪ್ರೊಡ್ಯೂಸರ್ ಸಿಗ್ತಾರೆ, ಅವ್ರು ಸಿನಿಮಾ ಮಾಡ್ತಾರೆ, ಅದೇ ಸಾರಿ ಸುದೀಪ್ ಡೇಟ್ ಕೊಡ್ತಾರೆ ಮಾಡ್ತಾರೆ ಅನ್ನೋದು ನಂಬಿಕೆನೇ ಇಲ್ಲ. ಅವ್ರು ಹೆಂಗಿದ್ದಾರೆ ಅಂತಂದ್ರೆ, ಸುದೀಪ್ ಡೇಟ್ ಏನಾರು ಕೊಟ್ಟರೆ ನಿಂಗೆ ಸಪ್ರೇಟ್ ಕಾಸು ಕೊಡ್ತೀನಿ ನಾನು ಅಂತ, ಈ ಥರ ಡೀಲ್ ಆಯಿತು. ಸರಿ, ಎಚ್ ಎಮ್ ಟಿಲಿ ಶೂಟು, ಸುದೀಪ್ ಕೇಳಿದೆ, ಸರ್ ಒಬ್ಬರು ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಅವ್ರಿಗೆ ಅವ್ರಿಗೇನು ಪೇಮೆಂಟ್ ಮಾತಾಡಿದ್ದು ಅದಕ್ಕಿಂತ ಸ್ವಲ್ಪ ಸುದೀಪ್ಗೆ ಜಾಸ್ತಿ ಪೇಮೆಂಟ್ ಕೊಡ್ಸೋ ಥರ ಇನ್ನೂ ಆಯಿತು, ರೆಗ್ಯುಲರ್ ಪೇಮೆಂಟ್ ಥರ ಆಗೋಯ್ತು ಇರೋದ್ರಲ್ಲಿ. ಆಮೇಲೆ ನನಗೆ ನೀವು ಸುದೀಪ್ ಡೇಟ್ ಕೊಡ್ಸಿದ್ರೆ ನನಗೆ ಕಾಸು ಕೊಡ್ತೀನಿ ಅಂತಲೂ ಆಯಿತು. ಇಬ್ಬರದ್ದು ಅಮೌಂಟ್ ಬಂದು ಬ್ಯಾಗಲ್ಲಿ ಎಚ್ ಎಮ್ ಟಿ ಲೇಔಟಲ್ಲಿ ನಿಂತಿದ್ದೀವಿ, ಕ್ಯಾರಾವನಲ್ಲಿ ಸುದೀಪ್ ಇದ್ದಾರೆ, ಇಲ್ಲಿ ಪ್ರೊಡ್ಯೂಸರ್ ದುಡ್ಡಿದೆ, ಕ್ಯಾರಾವನಲ್ಲಿ ಸುದೀಪ್ ಇದ್ದಾರೆ. ನಾನು ಒಳಗಡೆ ಹೋಗ್ತೀನಿ, ಸರ್ ಈ ಥರ ಪ್ರೊಡ್ಯೂಸರ್ ಬಂದಿದ್ದಾರೆ, ಈ ಥರ ಅಮೌಂಟ್ ತಂದಿದ್ದಾರೆ ಅಂತ. ಓಕೆ, ಅವ್ರು ರೆಡಿ ಮೇಕಪ್ಪಲ್ಲಿ ಕೂತಿದ್ದು, ಎರಡು ನಿಮಿಷ ಆಯ್ತು ರೆಡಿ ಆಗ್ಬಿಡ್ತೀನಿ. ಅಷ್ಟೊತ್ತಿಗೆ ಕ್ಯಾರವನ್ಗೆ ಒಂದು ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ತಿರ್ಗಾ ನನ್ ಕರೀತಾರೆ, ಏ ಯತಿ ನೀನು ಯಾಕೆ ಅವ್ರ ಜೊತೆ ಸಿನಿಮಾ ಮಾಡಬೇಕು, ನೀನು ಇವನೇ ಶೇರ್ ಮಾಡ್ಕೊಡ್ರೆ, ಬರೋ ದುಡ್ಡನ್ನ ನೀವೇ ಶೇರ್ ಮಾಡ್ಕೊಡ್ರಿ, ಇನ್ನೊಬ್ರಿಗೆ ಯಾಕೆ ಲಾಭ ಮಾಡ್ಕೊಡೋದು? ಸರ್ ಇಲ್ಲ, ನೀ ದುಡ್ಡು ತಂದ್ಬಿಟ್ಟಿದ್ದಾರೆ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ಅದು ಇದು ಅಂತ ಹೇಳ್ತಾ ಇದ್ದೀನಿ, ಕೇಳೋದಕ್ಕೆ ರೆಡಿ ಇಲ್ಲ. ಇಲ್ಲ ನೀವಿಬ್ಬರೇ ಮಾಡಿ, ಯಾಕೆ ಸುಮ್ಮನೆ ಬೇರೆಯವ್ರು ಮಾಡೋದು ಬೇಡ ಐತಿ ಅಂತ ಸುದೀಪ್ ಅವರು ಡಿಸೈಡ್ ಮಾಡಿದ್ರು. ಅಲ್ಲಿ ಬಂದಿದ್ದು ಅಡ್ವಾನ್ಸ್ ದುಡ್ಡು, ನನ್ನ ಕಮಿಷನ್ ದುಡ್ಡು ಎರಡೂ ಹಾಗೆ ಬ್ಯಾಗ್ ಸಮೇತ ಹಾಗೇ ನೀವು ದುಡ್ಡು ದುಡ್ಡು ಅಂತೀರ, ನನ್ನ ಹತ್ರ ದುಡ್ಡೇ ಬರ್ತಾ ಇಲ್ಲ, ದುಡ್ಡು ಬರೋ ದಾರಿಯೆಲ್ಲ ಹಿಂಗೆ ಮುಚ್ಕೊಂಡು ಹೋದ್ರೆ ನಾನೆಲ್ಲಿ ಸೈಟ್ ಮಾಡಲಿ, ನಾನೆಲ್ಲಿ ತೋಟ ಮಾಡಲಿ, ಈ ಥರದ್ದು ಎಷ್ಟು ಇನ್ಸಿಡೆಂಟ್ ಆಗಿದೆ ನನ್ನ ಲೈಫಲ್ಲಿ ಅಂದರೆ
ಆ ಕ್ಯಾರೆಕ್ಟರ್ ಮತ್ತೆ ನೀವು ಸೇರಿ ಸಿನಿಮಾ ಮಾಡಿದ್ರಾ?
ಮಾಡಲಿಲ್ಲ.
ಯಾಕೆ ನಿಮ್ಗೆ ಅವ್ರ ಮೇಲೆ
ಆಮೇಲೆ ಅವ್ರಿಗೂ ಸುದೀಪ್ ದೂರ ಆಗೋಯ್ತು. ಮಾಣಿಕ್ಯ ಟೈಮಲ್ಲಿ ತಿರ್ಗಾ ಹೋದೆ, ಸರ್ ಏನಾದ್ರು ಮಾಡಬೇಕು ಸರ್, ಏನು ವರ್ಕೌಟ್ ಆಗ್ತಾ ಇಲ್ಲ ಅಂತ ಕೇಳಿದೆ. ಇಲ್ಲ ಐತಿ, ಎಲ್ಲ ಸಣ್ಣ ಪುಟ್ಟ ಮಾಡ್ಬಿಟ್ಟಿದ್ದೀನಿ ಇವಾಗ, ಬೇಡ ಮುಂದೆ ಯಾವಾಗ ನೋಡೋಣ ಅಂತ. ಮಾಣಿಕ್ಯ ಅಲ್ಲ,
ಕೆಂಪೇಗೌಡ.
ರನ್ನ ರನ್ನ ಟೈಮಲ್ಲೂ ಕೂಡ ಹೋಗಿ ಅಪ್ರೋಚ್ ಮಾಡಿದೆ, ಆಗಲಿಲ್ಲ. ಹಾಗಾಗಿ ಸುದೀಪ್ ನಿಂತ ಜಾಗದಲ್ಲಿ ಡೇಟ್ ಕೊಟ್ಟಿದ್ರು, ಬಳಸ್ಕೊಳ್ಳೋ ಯೋಗ ಯೋಗ್ಯತೆ ಹಣೆ ಬರ ನನಗಿಲ್ಲ. ನನಗೆ ಸುದೀಪ್ ಅಲ್ಲಿ ಒಪ್ಕೊಂಡಿದ್ರೆ ನನ್ನ ಮನೆ ಒಂದಿಷ್ಟು ಲೈಫಲ್ಲಿ ನೋಡಿದಿರೋ ಒಂದು ಅಮೌಂಟ್ ಅಟ್ ಎ ಟೈಮಲ್ಲಿ ತೊಗೊಂಡೋಗಿ ಕೊಟ್ಟಿರ್ತಿದ್ದೆ ಎಷ್ಟು ಖುಷಿ ಆಗ್ಬಿಟ್ಟಿರೋದು. ನನಗೆ ಆ ಋಣ ಇಲ್ಲ. ಹೊಟ್ಟೆಲ್ಲ ಹೊಡೆದೋಯ್ತು. ನಾನು ಎಷ್ಟು ಡಿಸಪಾಯಿಂಟ್ ಆಯಿತು, ಡಿಸ್ಟರ್ಬ್ ಆಗಿದೆ ಅಂದರೆ ನನ್ನ ಹಣೆ ಬರೋದ್ ಬಗ್ಗೆ ನಾನೇ ಬೈಕೊಂಡೆ. ಅಷ್ಟು ಸುಲಭ ಕೈಯಲ್ಲಿದೆ, ಅಲ್ಲಿ ಬಂತು ಅಂದ್ರೆ ನನ್ಗೆ ಹಂಗೆ ಕಾರ್ಗೆ ಆ ಥರ ಸುದೀಪ್ ಜೊತೆ ಸಿನಿಮಾ ಮಾಡಬೇಕು ಅನ್ಕೊಂಡಿದ್ದು ಸುಮಾರು ಸಲ ಆಗಲಿಲ್ಲ. ಆಮೇಲೆ ಸುದೀಪ್ ಇಟ್ಕೊಂಡು ಮಾಡಿದ ಕಥೆನ ಕಟ್ ಮಾಡಿ ಅರ್ಧ, ಮೊನ್ನೆ ನಾನು ಸೀತಮ್ಮನ ಮಗ ಅಂತ ಬರೀ ಆ ಹುಡುಗನ ಪೋರ್ಷನ್ ಮಾತ್ರನೇ ಮಾಡಿ ಆ ಕಥೆನ ಅಲ್ಲಿ ಬಳಸ್ಕೊಂಡು ಇದನ್ನು ಆಗಿದ್ದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.